ನಮಸ್ಕಾರ ಸ್ನೇಹಿತರೆ, ವಿಷಯಲೋಕ ಚಾನೆಲ್ಗೆ ಸುಸ್ವಾಗತ. ವಿಶ್ವ ಪ್ರಸಿದ್ಧ ಪುರಿ ಜಗನ್ನಾಥ ರಥಯಾತ್ರೆಯನ್ನು ಪ್ರತಿ ವರ್ಷ ಆಷಾಢ ಮಾಸದ ಶುಕ್ಲ ಪಕ್ಷದ ಎರಡನೆಯ ದಿನದಂದು ಆಚರಿಸಲಾಗುತ್ತದೆ. ಈ ಜಗನ್ನಾಥ ರಥಯಾತ್ರೆಯನ್ನು ಆಚರಿಸುವುದಕ್ಕೆ ಕಾರಣವೇನು? ಜಗನ್ನಾಥ ರಥಯಾತ್ರೆಯ ಧಾರ್ಮಿಕ ಮಹತ್ವಗಳೇನು ಗೊತ್ತೇ? ಹಿಂದೂ ಧರ್ಮದಲ್ಲಿ ಭಗವಾನ್ ಜಗನ್ನಾಥ ಯಾತ್ರೆಯನ್ನು ಅತ್ಯಂತ ಮಂಗಳಕರ ಮತ್ತು ಪುಣ್ಯ ಕಾರ್ಯವೆಂದು ಪರಿಗಣಿಸಲಾಗುತ್ತದೆ. ಪಂಚಾಂಗದ ಪ್ರಕಾರ ಜಗನ್ನಾಥ ಯಾತ್ರೆಯನ್ನು ಪ್ರತಿ ವರ್ಷ ಆಷಾಢ ಮಾಸದ ಶುಕ್ಲ ಪಕ್ಷದ ಎರಡನೆಯ ದಿನಾಂಕದಂದು ಆಚರಿಸಲಾಗುತ್ತದೆ. ಈ ಬಾರಿ ಜಗನ್ನಾಥ ರಥಯಾತ್ರೆಯನ್ನು ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಇಪ್ಪತ್ತೇಳರಂದು ಕೈಗೊಳ್ಳಲಾಗುವುದು. ಈ ಪವಿತ್ರ ಯಾತ್ರೆಯಲ್ಲಿ ಭಗವಾನ್ ಜಗನ್ನಾಥ ಮಾತ್ರವಲ್ಲದೆ ಅವರ ಅಣ್ಣ ಬಲರಾಮ ಮತ್ತು ಸಹೋದರಿ ಸುಭದ್ರಾರನ್ನು ಕೂಡ ರಥಯಾತ್ರೆಗೆ ಕರೆದೊಯ್ಯಲಾಗುತ್ತದೆ. ಜಗನ್ನಾಥ ರಥಯಾತ್ರೆಯಲ್ಲಿ ಪಾಲ್ಗೊಂಡು ವ್ಯಕ್ತಿಯು ಎಲ್ಲ ತೀರ್ಥಯಾತ್ರೆಗಳ ಫಲವನ್ನು ಪಡೆಯುತ್ತಾನೆ ಎಂಬುದು ಧಾರ್ಮಿಕ ನಂಬಿಕೆಯಾಗಿದೆ. ಈ ರಥಯಾತ್ರೆಗೆ ಸಂಬಂಧಿಸಿದ ಒಂದಿಷ್ಟು ಆಸಕ್ತಿದಾಯಕ ವಿಷಯಗಳನ್ನು ನಾವಿಲ್ಲಿ ತಿಳಿಸುತ್ತೇವೆ. ಜಗನ್ನಾಥ ರಥಯಾತ್ರೆಯ ವಿವಿಧ ಹೆಸರುಗಳು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಜಗನ್ನಾಥನನ್ನು ವಿಷ್ಣುವಿನ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಪ್ರತಿ ವರ್ಷ ಹೊರಡುವ ಈ ರಥಯಾತ್ರೆಯನ್ನು ಶ್ರೀ ಜಗನ್ನಾಥಪುರಿ, ಪುರುಷೋತ್ತಮಪುರಿ, ಶಂಖಕ್ಷೇತ್ರ, ಶ್ರೀಕ್ಷೇತ್ರ ಎಂದು ಕರೆಯುತ್ತಾರೆ. ಈ ಯಾತ್ರೆಯಲ್ಲಿ ಪಾಲ್ಗೊಳ್ಳಲು ದೇಶ ವಿದೇಶಗಳಿಂದ ಭಕ್ತರು ಆಗಮಿಸುತ್ತಾರೆ ಮತ್ತು ಯಾತ್ರೆಯಿಂದ ಪುಣ್ಯ ಫಲವನ್ನು ಪಡೆದುಕೊಳ್ಳುತ್ತಾರೆ. ಸುಭದ್ರಾಳ ಆಸೆ ಈಡೇರಿಸಲು ರಥಯಾತ್ರೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಒಮ್ಮೆ ಶ್ರೀ ಜಗನ್ನಾಥನ ಸಹೋದರಿ ಸುಭದ್ರೆಯು ತಾನು ನಗರವನ್ನು ಸುತ್ತಾಡಬೇಕೆನ್ನುವ ಆಸೆಯನ್ನು ವ್ಯಕ್ತಪಡಿಸುತ್ತಾಳೆ. ನಂತರ ಜಗನ್ನಾಥನು ತನ್ನ ಸಹೋದರ ಬಲಭದ್ರನೊಂದಿಗೆ, ಅಂದರೆ ಬಲರಾಮನೊಂದಿಗೆ ರಥದ ಮೇಲೆ ಕೂರಿಸಿಕೊಂಡು ನಗರ ಸಂಚಾರಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಅಂದಿನಿಂದ ಈ ರಥಯಾತ್ರೆಯನ್ನು ಹೊರಡಿಸುವ ಸಂಪ್ರದಾಯ ನಡೆಯುತ್ತದೆ ಎಂದು ನಂಬಿಕೆಯಿದೆ. ರಥ ನಿರ್ಮಾಣಕ್ಕೆ ಮರದ ಆಯ್ಕೆ. ರಥದ ನಿರ್ಮಾಣವನ್ನು ಬೇವಿನ ಮರವನ್ನು, ಬೇವಿನ ಮರದ ಎಲೆಗಳನ್ನು ಬಳಸಲಾಗುತ್ತದೆ. ಈ ವಿಶೇಷ ಮರವನ್ನು ದಾರು ಎಂದು ಕರೆಯಲಾಗುತ್ತದೆ. ಈ ರಥವನ್ನು ನಿರ್ಮಿಸಲು ಉತ್ತಮ ಬೇವಿನ ಆಯ್ಕೆಗಾಗಿ ಒಂದು ವಿಶೇಷ ಸಮಿತಿಯನ್ನು ಕೂಡ ರಚಿಸಲಾಗುತ್ತದೆ. ಈ ಸಮಿತಿಯು ಉತ್ತಮ ಮರವನ್ನು ಆಯ್ಕೆ ಮಾಡಿದ ನಂತರವೇ ಆ ಮರದಿಂದ ರಥದ ನಿರ್ಮಾಣ ಕಾರ್ಯ ನಡೆಯುತ್ತದೆ.
ಜಗನ್ನಾಥನಿಗೆ ಅಭಿಷೇಕ ಮಾಡುವ ನೀರಿನ ಮಹತ್ವ. ಧಾರ್ಮಿಕ ಆಚರಣೆಗಳ ಪ್ರಕಾರ ಜ್ಯೇಷ್ಠ ಮಾಸದ ಹುಣ್ಣಿಮೆಯ ದಿನದಂದು ಭಗವಾನ್ ಜಗನ್ನಾಥನಿಗೆ ನೂರ ಎಂಟು ಕಲಶದ ನೀರಿನಿಂದ ಅಭಿಷೇಕ ಮಾಡಲಾಗುತ್ತದೆ. ಇದರಲ್ಲಿ ನಾವು ಗಮನಿಸಬೇಕಾದ ಮುಖ್ಯವಾದ ಅಂಶವೆಂದರೆ ಜಗನ್ನಾಥನ ಅಭಿಷೇಕಕ್ಕೆ ಬಳಸುವ ನೀರಿರುವ ಬಾವಿಯನ್ನು ವರ್ಷಕ್ಕೊಮ್ಮೆ ಮಾತ್ರ ತೆರೆಯಲಾಗುತ್ತದೆ. ಅದಕ್ಕಾಗಿಯೇ ಈ ಯಾತ್ರೆಯನ್ನು ಸ್ನಾನ ಯಾತ್ರೆ ಅಂತಲೂ ಕರೆಯಲಾಗುತ್ತದೆ. ಈ ಯಾತ್ರೆಯ ನಂತರ ಭಗವಂತನು ಹದಿನೈದು ದಿನಗಳ ಏಕಾಂತವಾಸವನ್ನು ತೆಗೆದುಕೊಳ್ಳುತ್ತಾನೆ. ರಥಯಾತ್ರೆಯಲ್ಲಿ ಚಿಕ್ಕಮ್ಮನ ಮನೆಗೆ ಭೇಟಿ ನೀಡುವ ಜಗನ್ನಾಥ. ಈ ರಥಯಾತ್ರೆಯಲ್ಲಿ ಭಗವಾನ್ ಜಗನ್ನಾಥ ಬಲಭದ್ರ ಮತ್ತು ಸುಭದ್ರಾಳ ದರ್ಶನವನ್ನು ಪಡೆದ ನಂತರ ಗುಂಡಿಚಾ ದೇವಸ್ಥಾನವನ್ನು ತಲುಪುತ್ತಾರೆ. ಇದು ಅವರ ಚಿಕ್ಕಮ್ಮನ ಮನೆ ಎನ್ನುವ ನಂಬಿಕೆ ಇದೆ. ಇಲ್ಲಿಗೆ ತಲುಪಿದ ನಂತರ ಭಗವಂತನು ತನ್ನ ತಾಯಿಯ ಚಿಕ್ಕಮ್ಮ ಮಾಡಿದ ಖಾದ್ಯಗಳನ್ನು ಸ್ವೀಕರಿಸುತ್ತಾನೆ. ಇದರ ನಂತರ ಅವರು ಏಳು ದಿನಗಳ ಕಾಲ ಈ ದೇವಾಲಯದಲ್ಲಿ ವಿಶ್ರಾಂತಿ ಪಡೆಯುತ್ತಾರೆ. ಈ ರಥಗಳಲ್ಲಿ ಒಂದು ಮೊಳೆಯನ್ನು ಬಳಸುವುದಿಲ್ಲ. ಜಗನ್ನಾಥ ರಥಯಾತ್ರೆಯ ಮೂರು ರಥಗಳನ್ನು ತಯಾರಿಸಲು ಒಂದೇ ಒಂದು ಮೊಳೆಯನ್ನು ಬಳಸಲಾಗುವುದಿಲ್ಲ ಅಥವಾ ಯಾವುದೇ ಲೋಹವನ್ನು ಬಳಸಲಾಗುವುದಿಲ್ಲ. ಈ ರಥವು ಸಂಪೂರ್ಣವಾಗಿ ಬೇವಿನ ಮರದಿಂದ ತಯಾರಿಸಲಾಗುತ್ತದೆ. ವಸಂತ ಪಂಚಮಿಯ ದಿನದಂದು ರಥವನ್ನು ತಯಾರಿಸಲು ಮರದ ಆಯ್ಕೆಯನ್ನು ಮಾಡಲಾಗುತ್ತದೆ. ಮೂರು ರಥಗಳ ಹೆಸರುಗಳು. ಭಗವಾನ್ ಜಗನ್ನಾಥನ ರಥ ನಂದಿಘೋಷ್ ನಲವತ್ತೈದು ಪಾಯಿಂಟ್ ಆರು ಅಡಿ ಎತ್ತರವನ್ನು ಹೊಂದಿರುತ್ತದೆ. ನಂತರ ಬಲರಾಮನ ರಥ ತಾಲಧ್ವಜ ನಲವತ್ತೈದು ಅಡಿ ಮತ್ತು ನಂತರ ಸಹೋದರಿ ಸುಭದ್ರೆಯ ರಥ ದರ್ಪದಲನ್ ನಲವತ್ನಾಲ್ಕು ಪಾಯಿಂಟ್ ಆರು ಅಡಿ ಎತ್ತರವನ್ನು ಹೊಂದಿರುತ್ತದೆ. ಮೂರು ರಥಗಳ ಬಣ್ಣವು ವಿಭಿನ್ನವಾಗಿದೆ. ತಾಳಧ್ವಜ ರಥದ ಬಣ್ಣ ಕೆಂಪು ಮತ್ತು ಹಸಿರು, ಕನ್ನಡಿ ಕಪ್ಪು ಮತ್ತು ಕೆಂಪು ಬಣ್ಣದಾಗಿವೆ. ಆದರೆ ನಂದಿಘೋಷ್ ರಥವು ಹಳದಿ ಮತ್ತು ಕೆಂಪು ಬಣ್ಣದಾಗಿವೆ. ಮದ್ಯದಿಂದ ರಥಗಳನ್ನು ತಯಾರಿಸಲಾಗುತ್ತದೆ. ರಥಯಾತ್ರೆಯ ತಯಾರಿ ಮತ್ತು ನಿರ್ಮಾಣವು ಅಕ್ಷಯ ತೃತೀಯದಿಂದ ಪ್ರಾರಂಭವಾಗುತ್ತದೆ. ಈ ಎಲ್ಲಾ ರಥಗಳನ್ನು ಬೇವಿನ ಮಾಗಿದ ಮತ್ತು ಮಾಗಿದ ಮರದಿಂದ ತಯಾರಿಸಲಾಗುತ್ತದೆ. ಇದನ್ನು ಮದ್ಯ ಎಂದು ಕರೆಯಲಾಗುತ್ತದೆ. ರಥದ ತಯಾರಿಕೆಯಲ್ಲಿ ಮರವನ್ನು ಹೊರತುಪಡಿಸಿ ಬೇರೇನೂ ಬಳಸುವುದಿಲ್ಲ. ಜಗನ್ನಾಥನ ರಥವು ಒಟ್ಟು ಹದಿನಾರು ಚಕ್ರಗಳನ್ನು ಹೊಂದಿವೆ ಮತ್ತು ಇದು ಇತರ ಎರಡು ರಥಗಳಿಗಿಂತ ದೊಡ್ಡದಾಗಿರುತ್ತದೆ. ಚಿನ್ನದ ಪೊರಕೆಯಿಂದ ಸ್ವಚ್ಛಗೊಳಿಸಲಾಗುವುದು. ಮೂರು ರಥಗಳು ಯಾತ್ರೆಗೆ ಸಿದ್ಧವಾದಾಗ ಪುರಿಯ ರಾಜ ಗಜಪತಿಯ ಪಲ್ಲಕ್ಕಿಯು ಆಗಮಿಸುತ್ತದೆ ಮತ್ತು ನಂತರ ರಥಗಳನ್ನು ಪೂಜಿಸಲಾಗುತ್ತದೆ. ಈ ಈ ಪೂಜೆಯನ್ನು ಸಾಂಪ್ರದಾಯಿಕ ಭಾಷೆಯಲ್ಲಿ ಚಾರ್ ಪಹನ್ರ ಎಂದು ಕರೆಯಲಾಗುತ್ತದೆ. ನಂತರ ರಥ ಮಂಟಪ ಮತ್ತು ರಥಯಾತ್ರೆಯ ಮಾರ್ಗವನ್ನು ಚಿನ್ನದ ಪೊರಕೆಯಿಂದ
ಸ್ವಚ್ಛಗೊಳಿಸಲಾಗುತ್ತದೆ.